ಟಾಕ್ಸಿಕ್ ಚಿತ್ರದ ಚಿತ್ರೀಕರಣ ಫ್ಯಾಮಿಲಿ ಟೈಮ್ ಎಂದು ರಾಕಿಂಗ್ ಸ್ಟಾರ್ Yash ಇತ್ತೀಚೆಗೆ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದು ಕಡಿಮೆ. ಆದರೆ ನಿನ್ನೆ ಆದಾಯ ತೆರಿಗೆ ಇಲಾಖೆಯ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಪತ್ನಿ ರಾಧಿಕಾ ಪಂಡಿತ್ ಜೊತೆ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಕನ್ನಡ ಭಾಷೆ ಬಗ್ಗೆ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಇರುವ ಎಲ್ಲರಿಗೂ ಕನ್ನಡ ಕಲಿಸೋಣ, ಹಾಗೆಂದು ಬಲವಂತವಾಗಿ ನಾವು ಯಾರಿಗೂ ಕನ್ನಡ ಕಲಿಸೋದು ಬೇಡ ಎಂದರು. ಕನ್ನಡ ಭಾಷೆ ಹಾಗೂ ಕನ್ನಡಿಗರ ಬಗ್ಗೆ ಹಾಡಿ ಹೊಗಳಿದ Yash ಅವರು, ನಮ್ಮ ಜನರ ಬಗ್ಗೆ ಹಾಗೂ ವಾತಾವರಣದ ಬಗ್ಗೆ ಎಲ್ಲ ಮಾತಾಡ್ತಾರೆ, ನಾವೆಲ್ಲ ಕನ್ನಡವನ್ನ ಎಲ್ಲರಿಗೂ ಕಲಿಸಿ ಬೆಳೆಸುವ ಕೆಲಸ ಮಾಡಬೇಕು ಎಂದರು. ಕಾರ್ಯಕ್ರಮದಲ್ಲಿ ಅನ್ಯ ಭಾಷಿಕರು ಹೆಚ್ಚಿದ್ದ ಕಾರಣ ಕನ್ನಡ ಹಾಗೂ ಇಂಗ್ಲಿಷ್ ಸೇರಿಸಿ ನಟ Yash ಮಾತನಾಡಿದ್ದಾರೆ. ಹೆಚ್ಚು ಟ್ಯಾಕ್ಸ್ ಕಟ್ಟುವ ವಿಚಾರದಲ್ಲಿ ನಮ್ಮ ರಾಜ್ಯ ಎರಡನೇ ಸ್ಥಾನದಲ್ಲಿದೆ ಎಂದು ಕೇಳಿ ಖುಷಿಯಾಯಿತು. ಆದಷ್ಟು ಬೇಗ ಮೊದಲ ಸ್ಥಾನಕ್ಕೆ ಏರೋದು ನಮ್ಮ ಗುರಿಯಾಗಬೇಕು ಅನ್ನಿಸುತ್ತದೆ. ಭಾಷೆಯ ವಿಚಾರಕ್ಕೆ ಬಂದ್ರೆ ಕನ್ನಡ ಬರದವರಿಗೆ ಕೂಡ ಇಲ್ಲಿ ಸ್ಪರ್ಧೆ ಇಟ್ಟು ಕನ್ನಡ ಕಲಿಸುವ ಪ್ರಯತ್ನ ಮಾಡಿದ್ದಾರೆ. ಇಲ್ಲಿ ಬಹಳಷ್ಟು ಜನಕ್ಕೆ ಕನ್ನಡ ಗೊತ್ತಿಲ್ಲ ಅನ್ಸತ್ತೆ. ನನಗೆ ಅನಿಸೋದು ಏನಂದ್ರೆ, ಎಲ್ಲಿಗೆ ಹೋದ್ರೂ ಅಲ್ಲಿನ ಭಾಷೆ ಸಂಸ್ಕೃತಿಗೆ ಗೌರವ ಕೊಟ್ರೆ ಅದರ 10 ಪಟ್ಟು ತಿರುಗಿ ಬರುತ್ತೆ. ಅದೇ ಕರ್ನಾಟಕ ಕನ್ನಡ ನನಗೆ ಕಲಿಸಿದೆ. ನೀವೆಲ್ಲ ಕನ್ನಡ ಕಲಿಯಲು ಯತ್ನಿಸಿದ್ದು ನನಗೆ ಖುಷಿ ತಂದಿದೆ ಎಂದಿದ್ದಾರೆ.
ಆದ್ರೆ I very happy, Kannada ಬರ್ದಿರೋರ್ಗು ಇಲ್ಲಿ ಕಾಂಪಿಟಿಷನ್ ಇಟ್ಟು ಕನ್ನಡ ಇದು ಮಾಡಿದೀರಾ. I think what I believe is, because most of you may not understand, some of you, wherever we go, if you are able to respect the culture and the language, you will get multifold back. That's what I have experienced in my life, and that is what Karnataka and Kannada has taught me. So I really respect all of you to making an effort to speak in Kannada and ಆ ಪ್ರಯತ್ನ ಪಟ್ಟಿದ್ದಕ್ಕೆ thanks. And ನಮ್ಗೆಲ್ಲ ಒಂದು ಖುಷಿ ಏನಿದೆ ಅಂದ್ರೆ, ಬೆಂಗಳೂರಿಗೆ ಎಲ್ಲಾ ಕಡೆಯಿಂದ, ಕರ್ನಾಟಕಕ್ಕೆ ಎಲ್ಲಾ ಕಡೆಯಿಂದ ಬಂದವರು ಜನಗಳ ಬಗ್ಗೆ ಒಳ್ಳೇದು ಮಾತಾಡ್ತಾರೆ. So like even madam was mentioning, I said, "Weather is good, ma'am, in Bangalore." She wants to settle down ಅಂದಾಗ "People are good" ಅಂತ ಹೇಳಿ. So that is our culture. ನಮ್ಮ ಕನ್ನಡ, ನಮ್ಮ ಕನ್ನಡ ಜನಗಳ ಸ್ವಭಾವ, ಪ್ರೀತಿ ಏನಿದೆ, ಇನ್ನೂ ಹೆಚ್ಚಾಗಿ ನಾವೆಲ್ಲ ಅದನ್ನ ಅಳವಡಿಸ್ಕೊಂಡು ಎಲ್ಲರಿಗೂ ಕನ್ನಡ ಕಲ್ಸೋಣ. ಬಟ್ ಒಂದು ರಿಕ್ವೆಸ್ಟ್, ಇದು ಈ ವೇದಿಕೆ ಅಲ್ಲ, ಬಟ್ ಜನರು ನನಗನ್ಸುತ್ತೆ ಬಲವಂತವಾಗಿ ಯಾರು ಏನು ಕಲ್ಸಕ್ ಆಗಲ್ಲ. So instead of fighting for other person to learn Kannada, we should make it uncool not to speak in Kannada. ಅವ್ರು ಕನ್ನಡ ಗೊತ್ತಿಲ್ಲ ಅಂದ್ರೆ ಅವ್ರು ನಮ್ಗೆ ಓಕೆ, ಇಲ್ಲಿ ಏನೋ ಪಾಪ ಅವ್ರಿಗೆ ಇಲ್ಲಿ ಬ್ಲೆಂಡ್ ಆಗಲ್ಲ ನಮ್ ಫೀಲ್ ಇರ್ಬೇಕಷ್ಟೇ. ಸೊ it's always about ಬದುಕು. ನನ್ನ ಪ್ರಕಾರ when any language can fill the stomach, ಕಲ್ತೆ ಕಲಿತಾರೆ. So whoever is working, I think ಎಲ್ಲಾ ಜಾಗಗಳನ್ನು ಕನ್ನಡಕ್ಕೆ ಆ ಒಂದು ಪ್ರಾಮುಖ್ಯತೆ ಬರಬೇಕಂದ್ರೆ ನಾವು ಕನ್ನಡಿಗರಾಗಿ ಡೆವಲಪ್ಮೆಂಟ್ಗಳು ಜಾಸ್ತಿ.